ಹೂವಾರ ಹಾಕೊಡ್ರಿ ಗೆದ್ದಿರೋರು.
ಬರ್ತಾ
ಬಂದಿದೆ ಬಿಡು.
ಕಾರ್ಯಕ್ರಮ ಮುಳಬಾಗಲ್ ತಾಲೂಕು ವಿದ್ಯುತ್ ಗುತ್ತಿಗೆದಾರರ ಸಂಘದ ಪರವಾಗಿ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟ್ರೇಷನ್ ಬೆಂಗಳೂರು ಈ ಒಂದು ಸಮಿತಿಯ ಪರವಾಗಿ ಈಗಾಗಲೇ ಎರಡು ವರ್ಷ ಆಗಿತ್ತು ಒಂದು ಹಾಲಿ ಸಮಿತಿ ಆಯ್ಕೆಯಾಗಿ, ಈಗ ಅದೇ ಸಮಿತಿಯನ್ನು ನೂತನವಾಗಿ ಆಯ್ಕೆ ಮಾಡಲಾಗಿ ಈ ಒಂದು ಕಾರ್ಯಕ್ರಮ ಜವಾಬ್ದಾರಿಯನ್ನು ನಾವು ಹಿರಿಯ ಮುಖಂಡರಾದಂಥ ಸಲಹಾ ಸಮಿತಿ ರಾಮಕೃಷ್ಣಪ್ಪನವರು ಹಾಗೂ ಕೃಷ್ಣಮೂರ್ತಿಯವರು, ನಾಯ್ಡು ಅವರು, ನಾಗರಾಜ್ ಅವರು ಎಲ್ಲರೂ ಈ ಒಂದು ಸಹಕಾರದಿಂದ ಈ ನೂತನ ಕಮಿಟಿಯನ್ನು ಆಯ್ಕೆ ಮಾಡಲಾಗಿದೆ.
ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ನಂದ್ರ ಬಸ್.
ಮುಂದೆ ಇವರು ಉತ್ತಮವಾದ ಕೆಲಸವನ್ನು ಮಾಡಿಕೊಂಡು ಒಂದು ಮುಳಬಾಗಿಲು ತಾಲೂಕಲ್ಲಿ ಅತ್ಯುತ್ತಮವಾದ ಹೆಸರನ್ನು ತರ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಎಲ್ಲರ ನಂಬಿಕೆ ಮೇರೆಗೆ ಇವ್ರನ್ನ ಆಯ್ಕೆ ಮಾಡಿದ್ದೀವಿ. ಈಗಾಗಲೇ ಇತಿಹಾಸ ಇರುವಂಥದ್ದು ಸುಮಾರು ಮೂವತ್ತೈದು ವರ್ಷಗಳಿಂದನೂ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಿತಿ ಒಳ್ಳೆ ಕಾರ್ಯಕ್ರಮಗಳ ಒಂದು ಸಹಕಾರ ಪಡೆದು ಒಳ್ಳೆ ಕಾರ್ಯಕ್ರಮಗಳನ್ನ ಮುಂದುವರಿತಾ ಇದೆ. ಅದನ್ನು ಅತಿ ಹೆಚ್ಚಿಗೆ ಇನ್ನೂ ಮುಂದುವರಿಸ್ತಾರೆ ಅಂತ ಅನ್ನೋ ಒಂದು ದೃಷ್ಟಿಯಲ್ಲಿ ಈ ಒಂದು ದಿನದ ಕಾರ್ಯಕ್ರಮನ ನಾವು ಆಯ್ಕೆ ಮಾಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಯಾರ್ಯಾರಾಗಿದ್ದೀರ
ಹಾಗೆ ಪಟ್ಟಿಲ್ಲಪ್ಪ ಹಾಗೆ ಆಲೆ ಇದ್ದಂಥ
ಅಣ್ಣ? ಇರೋಣ ಒಂದ್ ಸೆಕೆಂಡ್. ನಾವು ಈ ಕಡೆ
ಆಲೆ ಇದ್ದಂಥ ಸಂಕೇತ್ರವರು ಅವರನ್ನೇ ಮುಂದುವರಿಸಲಾಗಿದೆ. ಉಪಾಧ್ಯಕ್ಷ ಕೃಷ್ಣಮೂರ್ತಿಯಾಗಿ ನೂತನವಾಗಿ ಉಪಾಧ್ಯಕ್ಷ ಕೃಷ್ಣಮೂರ್ತಿಯವರು ಮುಂದುವರೆದಿದ್ದಾರೆ. ಮತ್ತೊಬ್ಬ ಉಪಾಧ್ಯಕ್ಷರಾಗಿ ಶ್ರೀನಿವಾಸರವರು ಅವರು ಆಯ್ಕೆ ಆಗಿದ್ದಾರೆ. ಕಾರ್ಯದರ್ಶಿಯಾಗಿ ಹಾಲಿ ಇದ್ದವರು ಮತ್ತೆ ಅವರ ಮುಖ ಮುಂದುವರೆದು ನಾಗೇಶ್ ನಾಗೇಶ್ ಅವರು ಆಗಿದ್ದಾರೆ.
ಹೆಸರು ಹೆಸರು ಹೇಳಿ.
ಜಂಟಿ ಕಾರ್ಯದರ್ಶಿಯಾಗಿ ನಾಗೇಶ್ ಅವರು ಅಶೋಕ್ ಅವರು ಮುಂದುವರೆದಿದ್ದಾರೆ. ಮತ್ತು ಸಂಘಟನಾ ಕಾರ್ಯದರ್ಶಿಯವರು ಶ್ರೀಕಂಠ ಅವರು ಶ್ರೀಕಾಂತ್ ಅವರು ಮುಂದುವರೆದಿದ್ದಾರೆ ಶ್ರೀಕಾಂತ್ ಅವರು ಮುಂದುವರೆದಿದ್ದಾರೆ. ಖಜಾಂಚಿ ನಂದಾರೆಡ್ಡಿ ಅವರು ಹಿರಿಯರು ಹಾಗೂ ದಕ್ಷ ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವಂಥವರು ಅವರೇ ಮುಂದುವರೆದಿದ್ದಾರೆ. ಅತಿ ಹೆಚ್ಚಿನ ಉತ್ಸಾಹದಿಂದ ಎಲ್ಲರ ಒಂದು ಸರ್ವಾನುಮತದಿಂದ ಆಯ್ಕೆ ಆಗಿರೋದ್ರಿಂದ ಎಲ್ಲರಿಗೂ ಧನ್ಯವಾದಗಳನ್ನು ನೀಡ್ತಾ ಈ ಕಾರ್ಯಕ್ರಮ ಮುಕ್ತಾಯ.
ಎಷ್ಟು
ಟೋಟಲ್ ಎಲ್ಲ ಒಂದು ನಲವತ್ತೆರಡು ಜನ ಇದ್ದೀವಿ ಮೆಂಬರ್ಶಿಪ್ ಇರೋದು.
ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ಪ್ರವಾಸ ಮಂದಿರ ಇದರಲ್ಲಿ ನನ್ನ ಎರಡನೇ ಬಾರಿಗೆ ಮುಳಬಾಗಿಲು ತಾಲೂಕು ಸಮಿತಿಯವರು ಆಯ್ಕೆ ಮಾಡಿ ನನ್ನ ಆಯ್ಕೆಯಾಗಿ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ ಅವರಿಗೆ ನಾನು ಚಿರ ಚಿರ ಋಣಿಯಾಗಿ ಇರ್ತೇನೆ ಅಂತ ಹೇಳ್ತೇನೆ. ಮುಳಬಾಗಿಲು ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಇಂದು ಪ್ರವಾಸ ಮಂದಿರದಲ್ಲಿ ನಡೆದಿದ್ದು, ಆ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಹಿರಿಯರು ಕೃಷ್ಣ ಇದು ರಾಮಕೃಷ್ಣಪ್ಪ ಅವರ ನೇತೃತ್ವದಲ್ಲಿ, ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಹಾಗೂ ನೀರಜಾಕ್ಷಿ ನಾಯ್ಡು ಅವರ ನೇತೃತ್ವದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದವರಿಗೆ ನಮ್ಮ ಮುಳಬಾಗಿಲು ತಾಲೂಕು ಸಮಿತಿಯ ಪರವಾಗಿ ನಮ್ಮ ಸದಸ್ಯರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.